ಮಗ ಗಂಗೆ, ಯಾಕವ ಯಾಕೊಂಥರ ಇದೆಯೇ?
ಏನಿಲ್ಲ ಕಣ್ಬವ, ಏನಿಲ್ಲ.
ಎಲ್ಲ ಯಾರು ಕಾಣ್ತಾ ಇಲ್ವಲ್ಲ?
ಅದು ಹಳೆ ಹಟ್ಟಿಲಿದ್ದಾರೇನೋ.
ನಿಮ್ಮವ್ವ?
ಅದೆಲ್ಲ ಅಲ್ಲೇ ಇರಬೇಕು ನಿಮ್ಮ ಮನೆ ತಾವು.
ನೋಡ್ಗಂಗೆ, ನೀನೇನು ತಲೆಗೆಡ್ಸ್ಕೊಬೇಡ ಆಯಿತಾ? ನಾವಿವಿ, ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ಇವ್ನಿ ನಿನ್ನ ಜೊತೇಲಿ. ಓ, ನನ್ನ ಗಂಡ ತೀರೋಗ್ಬಿಟ್ನಲ್ಲ, ಏನು ಎಂತು ಮುಂದಕ್ಕೆ ಹೆಂಗೆ ನನ್ನ ಜೀವನ, ಹಂಗೆ ಹಿಂಗೆ ಅಂತ ನೀನು ಯಾವುದೇ ಥರದಲ್ಲೂ ಭಯ ಪಡಬೇಡ, ಯೋಚನೆ ಮಾಡಬೇಡ ಆಯಿತಾ? ಹೆಂಗೋ 50 ಲಕ್ಷ ದುಡ್ಡು ಬಂದದೆ, ನೆಮ್ಮದಿಯಾಗಿರು. ಹಾಂ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು, ಸುಮ್ಮನಿರವ ನೀನು. ನಾನು ಇರೋ ಗಂಟ ನೀನು ಯಾವುದೇ ಥರದಲ್ಲಿ ಯೋಚನೆ ಮಾಡಬೇಡ.
ಹ್ಞೂ ಬಾವ, ನೀವುಗಳೇ ನಂಗೆ ಧೈರ್ಯ ಕಣ್ಬವ. ನನಗಿನ್ಯಾರಿದ್ದಾರೆ ನನಗೆ ಅಕ್ಕ ನೀವು, ನೀವೇ ನಮ್ಗೆ ಧೈರ್ಯ.
ಮಕ್ಕನ್ ಬಿಟ್ಟಾಕು, ನಾನಂತೂ ಯಾವಾಗಲೂ ನಿನ್ನ ಜೊತೇಲೇ ಇರ್ತೀನಿ, ನಿನ್ನ ಕಷ್ಟ ಸುಖಕ್ಕೆ ಭಾಗಿಯಾಯ್ತೀನಿ. ಇದು ಮಾತ್ರವೇ ನಾನು ಹೇಳ್ತೀನಿ ಕಣವ, ಇಷ್ಟು ಧೈರ್ಯ ಕೊಡಬಲ್ಲೆ. ನೀನು ತಲೆಗೆಡ್ಸ್ಕೊಬೇಡ, ಸುಮ್ಮನಿರು, ಯೋಚನೆ ಮಾಡಬೇಡ ನೀನು. ಓ ಏನಪ್ಪ ನನಗೆ ಇನ್ನು ಯಾವ ಗಂಡು ದಿಕ್ಕಿಲ್ವಲ್ಲ, ಹುಟ್ಟ ಮಗಿಗೆ ಏನು ಗತಿ, ಅಪ್ಪ ಅಂತ ಯಾರು ನಂದದು, ಏನು ಎಂತು ಅಂತ ನೀನು ಯೋಚನೆ ಮಾಡಬೇಡ. ನಾನು ಸ್ವಂತ ಮಗ ಅಂದ್ಕೊಂಡು ನಾನು ಸಾಕ್ತೀನಿ ಆಯಿತಾ?
ಹೆಂಗೋ ಬಿಡಿ ಬಾವ, ಇಷ್ಟನಾರು ಹೇಳ್ತಿರಲ್ಲ ಅಷ್ಟೇ ಸಾಕು. ಹೆಂಗೋ ದೇವ್ರದಿಂದ ಇಷ್ಟು ಧೈರ್ಯ ಕೊಡ್ತಿರಲ್ಲ ನೀವುಗಳು, ನನಗೆ ಅದೇ ಸಂತೋಷ. ನನ್ನ ಗಂಡ ಹಿಂಗೆ ಹಿಂಗೆ ಎಡಂತದಲ್ಲಿ ಹೋದ್ರು ಏನಪ್ಪ ಏನೋ ಅಂತ ದಿಕ್ಕಿಲ್ದಂಗೆ ಆಗೋಗಿತ್ತು ನನಗೆ. ಹೆಂಗೋ ಎಲ್ಲರೂ ನೀವು ಜೊತೆಲಿ ನಿಂತು ನನಗೆ ಧೈರ್ಯ ಕೊಡ್ತಾ ಇದ್ದೀರಿ ಕಣ್ಬವ, ನಿಜವಾಗ್ಲೂ ನಿಮ್ಮ ಋಣ ನಂಗೆ ತೀರ್ಸಕ್ಕಾಯ್ಕಿಲ್ಲ.
ಋಣ ಪಣ ಅಂತ ಮಾತಾಡಬೇಡ. ನಾವು ಸಂತೋಷದಿಂದನೇ, ನಾನು ಏನೇ ಮಾಡಿದ್ರು ಸಂತೋಷದಿಂದನೇ ಆಯ್ತವ. ಓ, ಅವತ್ತಿಂದ ಮಾತಾಡಬೇಕು ಅಂದ್ಕೊಂಡೆ, ಎಲ್ಲ ಬ್ಯುಸಿ, ಯಾಕೆ ಇವತ್ತೇ ಮಾತಾಡೋದು ಅಂದ್ಕೊಂಡು ಸುಮ್ಮನಿದೆ. ಎಲ್ಲರೂ ಇರ್ತಾರಲ್ಲ, ಅವ್ರ ಮುಂದ್ಗಡೆ ಏನು ಮಾತಾಡೋದು ಅಂದ್ಬಿಟ್ಟು ಸುಮ್ಮನೆ ಅದೇ ಕಣವ. ಅದಕ್ಕೆ ಈಗ ಯಾರೂ ಇದ್ದಿದ್ದಿಲ್ಲವಲ್ಲ ಗೊತ್ತಾಯಿತು, ಅದಕ್ಕೆ ಬಂದೆ. ನೀನು ಯಾವುದಕ್ಕೂ ತಲೆಗೆಡ್ಸ್ಕೊಬೇಡ, ನಾನು ಇವನಿ. ಹಾಂ ಆಯಿತಾ? ಯೋಚನೆ ಮಾಡಬೇಡ ನೀನು ಯಾವುದ್ರ ಬಗ್ಗೆನೂ. ಏನು ತಿಥಿ ಪತೆ ಮುಗಿಸು ಅಚ್ಚುಕಟ್ಟಾಗಿ, ನೀನು ಮುಂದಕ್ಕೆ ಆರಾಮಾಗಿರು, ನಾನು ಇವನಿ ನಿನ್ನ ಜೊತೇಲಿ ಆಯ್ತವ?
ಹ್ಞೂ ಸರಿ ಕಣ್ಬವ, ಆಯಿತು. ಏನು ಮಾಡ್ತಿದ್ದೀರಾ ಇಲ್ಲಿ?
ಏನಿಲ್ಲ ಕಣವ, ಕೂತಿದ್ದೆ, ಗಂಗೆಗೆ ಧೈರ್ಯ ಹೇಳ್ತಿದ್ದೆ ವಸಿಯ.
ಧೈರ್ಯವ ಹೇಳಕ್ಕೆ ನಾವೆಲ್ಲ ಇವಿ. ಹೋಗು, ಅದೇನು ತೋಟ ತಕ್ಕೋಗಿ ಹಸಿಗೆ ಮೇವಿಗೆ ಹಾಕೋಗು. ಓಲೆ ಮೇವ್ ಹಾಕೋಲ. ತೋಟ ತಕ್ಕ ಹೋಯ್ತೀನಿ ಬಿಟ್ಟು ಇಲ್ಲೆಕ್ಲ ಬಂದಿದ್ದೀನಿ ನೀನು? ತೋಟ ತಕ್ಕ ಹೋಯ್ತೀನಿ ಅಂತ ನಾನು ಅಂದಿದ್ದು ನೀನು.
ಏ ಇರವ, ನೀನೇ ನಿಗಡಿಯ ನೀನು ಒಳ್ಳೆ. ಏ ಪಾಪ ಕಷ್ಟದಲ್ಲ ಅವಳೆ, ಅವಳಿಗೆ ಧೈರ್ಯ ಹೇಳತ್ತಪ್ಪ.
ಧೈರ್ಯವ ಹೇಳಕ್ಕೆ ನಮ್ಗಳೆಲ್ಲ ಇವಿ, ಹೋಗಲಿ. ಕಾಯಿ ಕಸಿ ಅದಕ್ಕೆ ಮನೇಲಿ ಕುತ್ಕೊಂಡು ಕುತ್ಕೊಂಡು ನಿಮ್ಮ ಅಪ್ಪನ ನೀನುವೇ ತೋಟವ ಪಾಳು ಪಾಳು ತೋಟದಂಗೆ ಕುಂತದೆ. ಹೋಗಿ ನೋಡಿದೀಯಾ? ಕಾಯಿ ಕಸಿಯ ಬಿದ್ದಿದ್ದಂಗೆ ಎತ್ಕೊಂಡು ಎತ್ಕೊಂಡು ಹೋಯ್ತಾರೆ. ಹೊಲ್ ತಕ್ಕ ಹೋಗದ, ತಿರುಗಿ ನೋಡ್ಕೊ ಬರೋದ, ಏನು ಜ್ಞಾನಿಲ್ಲ. ಕೋಣೆ ಒಳಗೆ ಮೊಟ್ಟೆ ಇಕ್ತಿದ್ರಿ ಅಪ್ಪನ ಮಗನು ಕುತ್ಕೊಂಡು, ಅಪ್ಪನ ಮಗನು ಕೋಣೆ ಒಳಗೆ ಮೊಟ್ಟೆ ಇಕ್ತಿದ್ರಿ ಕತ್ ಹೋಗ್ರಪ್ಪ ನೀವು. ನೀವು ಸರಿಯಾಗಿ ಬುದ್ಧಿ ಕಲ್ಸಿದ್ರಿ ಕಣ.
ನೀನೇ ನೀನು ಒಳ್ಳೆ ಸುಮ್ಮ ಕೂತ್ಕೋ ಅವಳೆ, ವಟ ವಟ ಅನ್ಬೇಡ ಅವಳೆ. ಏನು ನೀನೇ ಸರಿಯಾ?
ಅಯ್ಯೋ ನಾನು ಸರಿಯಾಗಿದ್ದೇನಪ್ಪ, ನಾನು ಸರಿಯಾಗಿಲ್ಲ, ನಾನು ನೀನು ಸರಿಯಾಗಿದ್ದಿ.
ಯಾರೋ ಮಕ್ಕೆ ಕ್ಯಾಕೊಂಡು ಸುಗ್ಬಿಟ್ಟರು. ನಾವು ಬುದ್ಧಿ ಕಲೀಲಲ್ಲ, ನಾವು ಬುದ್ಧಿ ಕಲೀಲ.
ಏನು ಮೌನ ಇದಕ್ಕೆ ಬಾ ಹಿಂಗಡಿ ನೀನು?
ಮಾಡ ಕೆಲಸ ಬಿಟ್ಟು ಅದೇನು ಅಂತಿದ್ರಂತೆ, ಹಂಗಾಯ್ತು.
ಸರಿ, ಸುಮ್ಮ ಕೂತ್ಕೋ ಈಗ. ಹೋಯ್ತೀನಂತೆ, ನನ್ನ ಅದ್ನಿ ಮಾತಾಡ್ಸ್ಕೊಂಡು ಹೋಗೋದಂತ ಬಂದೆ. ಈಗ ಇನ್ಯಾರಿದಾರವ ಅವ್ರಿಗೆ? ಅವ್ಳಿಗೆ ಇನ್ಯಾರಿದಾರೆ ಹೇಳು, ನಾವೇ ತಂದು ದಿಕ್ಕು. ಅದ್ರ ಬಗ್ಗೆನೇ ಹೇಳ್ತಿದ್ದೆ ಕೂತ್ಕೊಂಡು. ನೀನು ಭಯಪಡ್ಬೇಡಕನೋ, ನಾವು ವಿವೇಕನವ ಅಂದ್ಬಿಟ್ಟು ಒಳ್ಳೆ ಹಂಗಾಡ್ತೀನಿ ನೋಡು.
ಏನು ಹೇಳತ್ಕುವೆ ಅದಕ್ಕೂ ಒಂದು ರೀತಿ ನೀತಿ ಅದೇ. ಎಲ್ಲರೂ ಇದ್ದಾಗ ಬಂದು ಹೇಳ್ಬಿಟ್ಟು ಹೋಗ್ಬೇಕು, ಇಲ್ದೋದಾಗ ಬಂದು ನಾನು ಹೇಳಕ್ಕೆ.
ನಿನ್ಗೇನೀಗ? ಹೋಗು ಸುಮ್ಮನೆ, ಎದ್ದಿ ನೀನು ಮನೆಗೆ.
ಹೋಗ್ಬಾ ಮರುವಾದಿನ ತೋಟಕ್ಕೆ. ನನಗೆ ಹೇಳ್ದೆ ನೀನು.
ಒಂಥರ ನಮ್ಮ ಅವ್ವನಿಗೆ ತಲೆಕೆಟ್ಟೋಗಿರ್ಬೇಕು.
ಹಾಂ, ತಲೆ ಕೆಟ್ಟೋಗ್ಬೇಕು ನನಗೆ, ಅದೊಂದು ಬಾಕಿ ಆಗದೆ.
ಹೋಗ. ಸರಿ, ನೀನು ಏನು ತಲೆಗೆಡ್ಸ್ಕೊಬೇಡ, ಯಾರು ಏನಾರು ಮಾತಾಡ್ಕೊಳ್ಳಿ, ಸುಮ್ಮನಿರ್ಲ ನೀನು, ಧೈರ್ಯವಾಗಿರು ನೀನು. ಹಾಂ.
ಸರಿ ಕಣ್ಬಾವ, ಆಯ್ತು. ಇಲ್ಲವೇ ಇರೋ ಸಾಯ್ತ್ರಕ್ಕೆ.
ಎಲ್ಲ ಹಳೆ ಮನೆ ತಕ ಹೋದ್ರು, ಎಲ್ಲನೂ ಧೂಳು ದುಂಬಡಿತಾವ್ರಲ್ಲ, ಅದಕ್ಕೆ ನಾನು ಎತ್ತು ಕೊಡ್ತೀನಿ ಹೊಸಿಯ ಪಾತ್ರೆ ಪಗಡ ಈಚೆಗೆ ಮಡಗ್ತೀನಿ ಅನ್ಕೊ ಹೋದ್ರು. ಪದ್ಮನುವೆ ಎಲ್ಲ ಧೂಳ್ಗೀಳು ಹೊಡ್ಕೊ ಬರ್ತಾವಳೆ.
ಇಲ್ಲಿ ಇನ್ನೂ ಆಗಿಲ್ವಾ?
ಇಲ್ಲ, ಧೂಳು ಸಾರ್ಬಿಟ್ಟು ಕಸ ಒಂದು ತೊಡೆದವ್ರೆ, ಇನ್ನು ತೊಳ್ಕೊ ಬರ್ಬೇಕು ಅಷ್ಟೇ ಮನೆಯ.
ತೊಳ್ಕತ್ತಾರೆ ಸುಮ್ಕಿರೋರು, ತೊಳ್ಕತ್ತಾರೆ ಸುಮ್ಕಿರ್ ಗಂಗೆ. ಯತ್ನೆ ಮಾಡಬೇಡ ನೀನು, ಏನು ಎಲ್ಲ ಸರಿ ಆಯ್ತದೆ, ಭಗವಂತ ಒಳ್ಳೇದು ಮಾಡ್ತಾನೆ, ಸುಮ್ಮನಿರು ಆಯ್ತು. ಯತ್ನೆ ಮಾಡಕ್ಕೆ ಹೋಗ್ಬೇಡ ಯಾವ್ದಕ್ಕೂ, ಸುಮ್ಮನಿಲ್ಲ.
ಅಯ್ಯೋ ನಿಂಗಮ್ಮ, ನಿಜವಾಗ್ಲೂ ನನಗಂತೂ ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಲ್ಲ ಕಣಮ್ಮ. ಬೇಜಾರು ಅಂದ್ರೆ ಬೇಜಾರಾಗೋಗೋದು ಜೀವನದಲ್ಲಿ, ಬೇಜಾರು. ಏನತ್ತಾಗೆ ಕಣ್ಣು ಬರ್ಲಿಲ್ಲ, ಎಲ್ಲರೂ ಸುತ್ತಾಕಣ ಕುತ್ಕೊಳ್ಳೋರು, ಕಣ್ಣು ಬತ್ತಿತ್ತಿಲ್ಲ. ಈಗ ಅವ್ರವ್ರ ಕೆಲಸ ಅವ್ರು ಮಾಡ್ತಾವ್ರಲ್ಲ, ಏನು ಹೊಸಿ ನೆನಪಾಯ್ಕಿಲ್ಲ ಅವ್ರು ನನಗೆ. ಏನು ಕತೆ ಕಾಣೆ ಕಣೋ ಅತ್ತಾಗೆ.
ಅವ ಇದು ಅಂತಾನೆ ಒಂದು ವಿಷಯ ಕೇಳಬೇಕಾಗಿತ್ತು. ಲೋನ್ ತೀರೋಯ್ತಲ್ಲ, ತೀರೋಯ್ತದ ಲೋನ್ಗಳು. ಅದೇ ಮಾದೇವ ಜಾಮೀನಾಗಿ ಲೋನ್ ತೆಗೆದು ಕೊಟ್ಟಿದ್ನಲ್ಲ, ಅದ್ರದ್ದು ಏನಾಯ್ತು?
ತೀರೋಯ್ತು ಕಣತೆ, ಇನ್ನೊಂದು ಎರಡು ಕಂತದೆ ಅಷ್ಟೇ.
ಎಷ್ಟು ಎಷ್ಟು ಕಟ್ತಿದ್ರಿ?
ಒಂದು 10,000 ರೂಪಾಯಿ ಕೊಡ್ತಿದ್ರು.
20,000 ಆಯ್ತದ ಅಷ್ಟೇ. ಮೊದಲು ಕ್ಲಿಯರ್ ಮಾಡಿಬಿಡು, ಇಲ್ಲಾಂದರೆ ಮಾದೇವನಿಗೆ ತೊಂದರೆ ಆಯ್ತದೆ ಕಣವ. ಅವನು ಕೆಲಸ ಪಲ್ಸಕ್ಕೆ ಅದು ಯಾಕೆ ಅವೆಲ್ಲ ತೊಂದರೆ ಆಗೋದು ಬೇಡ. ಅದಕ್ಕೆ ಕಣವ ಬೇಜಾರು ಮಾಡ್ಕೊಬೇಡ, ಹಿಂಗಂತದಲ್ಲ ನಮ್ಮ ಅತ್ತೆ ಅಂತ. ನಿನಗೆ ಬೇಜಾರು ಮಾಡಬೇಕು ಅಂತಲ್ಲವ, ಯಾವ್ದಾದ್ರು ದುಡ್ಡು ಆದಾಗ ಈಗ ಹೆಂಗೋ ದುಡ್ಡು ಅದಲ್ಲ, ಕ್ಲಿಯರ್ ಮಾಡ್ಬಿಡು. ಅದು ಯಾಕೆ ಇನ್ನು ಮುಂದಕ್ಕೆ ತರಕಾರಿ ಅಂಗಡಿ ಮುಡ್ಬೇಕು ಅನ್ಕೊಂಡಿದ್ದಿ, ಹೆಂಗೆ ಮಾಡಬೇಕು ಅನ್ಕೊಂಡಿದ್ದಿ?
ಅಯ್ಯೋ, ಇನ್ನು ಯಾವ ತರಕಾರಿ ಅಂಗಡಿನೂ ಏನು ಮಾಡಕ್ಕಿಲ್ಲ ಕಣತೆ. ಇನ್ನು ಯಾವ್ದಾದ್ರು ಒಬ್ಳಿಗೆ ಈಗ ಮನೇಲೂ ಮಾಡಬೇಕು, ಅತ್ತೆಗೂ ಆಯ್ಕಿಲ್ಲ. ಇನ್ನು ಯಾವ ತರಕಾರಿ ಗಿರ್ಕಾರಿ ಏನು ಬೇಡ, ಯಾವುದು ಬೇಡ ಅನ್ಕೊಂಡು ಅತ್ತೆಗೆ ದುಡ್ಡು ಬಂದದಲ್ಲ, ಜಪ್ಪ ಜಿಟ್ ಮಾಡ್ಕೊಂಡು ಹೆಂಗೋ ಬಡ್ಡಿ ದುಡ್ಡಲ್ಲಿ ಜೀವನ ಮಾಡ್ಕೊ ಹೋಯ್ತೀನಿ. ಸುಮ್ಮನೆ ಯಾಕೆ ಬಂಡವಾಳ ಹಾಕ್ಬಿಟ್ಟು ಅತ್ತೆ ಓಡಾಡಕ್ಕೆ ಆಯ್ಕಿಲ್ಲ. ಆಗ್ಲಾರೆ ಅವರಿದ್ರು ಮೈಸೂರು ಗಂಟು ಹೋಗಿ ಎಲ್ಲಾನು ತಂದ್ಕೊಡೋರು, ತರಕಾರಿ ಸರ ಸಾಮಾನು ಸರಂಜಿ ಏನು ಬೇಕು. ಈಗ ಯಾರು ಓಡಾಡೋರತ್ತೆ, ಓಡಾಡ್ಕೊಂಡು ಮಾಡೋರು ಯಾರಿದ್ದಾರೆ ಹೇಳಿ? ಅದಕ್ಕೆ ಯಾವುದು ಬೇಡ ಅಂದ್ಬಿಟ್ಟು ತೆಗ್ದ್ಬಿಟ್ಟಾಕ್ತೀನಿ.
ಹಾಂ, ಸರಿ ಸರಿ ಸರಿ, ನೀನು ಹೇಳ್ತಾರೆ ಸರಿ. ಸುಮ್ಮನೆ ಅವೆಲ್ಲ ಯಾಕೆ ವ್ಯಾಪಾರ ಗೀಪಾರ ಯಾವ ಬೇಡ, ಸುಮ್ಮನೆ ಅವೆಲ್ಲ ಕೈ ಎತ್ತಕ್ಕಿಲ್ಲ. ನಿನಗೆ ಏನು ಗಂಡಸ್ರಿದಾರ ತಂದ್ಕೊಡಕ್ಕೆ? ಓಡಾಡ್ಕೊಬಂದು ತಂದು ಕೊಡ್ತಾರೆ ನಂಗಿದ್ದವ. ಬೇಡಕತೆ ಎಲ್ಲನೂ ಬಿಟ್ಟುಟ್ಟು ಸುಮ್ಮನೆ ನೆಮ್ಮದಿಯಾಗಿ ಇರೋದು ಕಲಿ ನೀನು.
ಅದಕ್ಕೆ ಕಣತೆ ಯಾವ ಸವಾಸನೂ ಬೇಡತ್ತಾಗೆ ಏನು, ಸುಮ್ಮನೆ ಜಬ್ಬ ಮಾಡ್ಕೊಂಡು ಹೆಂಗ ಕಾಲ ಕಳೆಯೋದು, ಇನ್ನೇನು ಮಾಡಿರಿ?
ಹೆಂಗೋ ಆಯ್ತದೇವ, ತಲೆಗೆಡ್ಸ್ಕೊಬೇಡ, ಸುಮ್ಮನಿರು, ಯತ್ನೆ ಮಾಡಬೇಡ, ಸುಮ್ಮನಿರು ಆಯ್ತು. ಎಷ್ಟು ಯತ್ನೆ ಮಾಡಿದ್ರು ಅಷ್ಟೇ, ಬರೋಕಿಲ್ಲ ಹೋಗಿರೋದು. ಯತ್ನೆ ಬಿಟ್ಟಾಕ್ಬಿಟ್ಟು ನೆಮ್ಮದಿ ಕಾಲ ಕಳೆಯೋದು ಕಲಿ ನೀನು.
ಮೊಬೈಲ್ ಹೋಯ್ತು.
ಸೋಬಿತು ಮೈತ ಕೊಟ್ ಬರ್ತೀನಿ ಅನ್ಕ ಹೋದ್ರು. ಏನು ಎಲ್ಲವ ಬಾತು ಚಿತ್ರಾನ್ನ ಇಡ್ಲಿ ಇವನ್ನ ತಂದು ಕೊಡ್ತಿರಲ್ಲ, ತಿಂದು ತಿಂದು ಬೇಜಾರಾದಂಗೆ ಆಗದೆ ಹಿಟ್ಟು ಮಾಡಿಸ್ಕೊ ಉಣ್ತೀವಿ ಅನ್ಕ ಹೋದ್ರು.
ಸೋಬಿತು ಮನೆಗೆ ಹೋಗ್ತಾರೆ ಅಂತಿತ್ಲ, ನಮ್ಮ ಮನೆಗೆ ಕೇಳಿರಿ ಮಾಡ್ಕೊಡಕ್ಕಿಲ್ಲ ಅಂತಿದ್ವಾ. ಹ್ಞೂ, ಅವ ಅಮ್ಮನು ಅಂತಾರೆ.
ಅಯ್ಯೋ ಇರ್ಲಿ ಸುಮ್ಕಿರಿಯತ್ತೆ. ಇಲ್ಲಾದ್ರೇನು ಅಲ್ಲಾದ್ರೇನು ಎಲ್ಲಾದ್ರೂ ಒಂದೇ ತಾನೇ.
ಸರಿ ಕಣವ, ಆಯಿತು. ಅದಕ್ಕೆ ಬಂದೆ ಏನು ಮಾಡ್ತಿದ್ದಿ ನೋಡೋದ ಅಂದ್ಬಿಟ್ಟು. ಹೋಗು ಅನ್ಕೊಂಡು ಮನೆಗೆ ಹೋಗು, ಕೂತ್ಕೊಂಡಂಗೆ ಕಾಲ ಕಳಿ ಬಿಡ, ಹೋಗು ಅನ್ಕೊಂಡು ಮನೆಗೆ.
ಮನೆ ಕತ್ತೀನಿ ಅತ್ತೆ, ಯಾಕೋ ತಲೆ ಎಲ್ಲ ಹಿಡ್ಕೊಂಡಂಗೆ ಆಗ್ಬಿಟ್ಟದೆ, ದುಮ ದುಮ ಅನ್ನಂಗೆ ಆಯ್ತದೆ ಕಣತ್ತೆ. ಒಂಚೂರು ತಲೆಲ್ಲ ನೋಡಿಸ್ತಿ ಸಾರ್ಕಂಡೆ, ಯಾಕೋ ತಲೆನೋವೇ ಕಮ್ಮಿ ಆಗಿಲ್ಲ ನನಗೆ. ಹೊಸಿ ತಲೆನೋಯ್ತಲ್ಲ ಕಣತೆ ನನಗೆ.
ಅಯ್ಯೋ ಹತ್ತಿದೆಯಲ್ಲ, ಅದಕ್ಕೆ ಹಂಗೆ ಕತೆ ಹೋಗಿ ಕಣ್ಣುಟೆಲ್ಲ ಕೂತ್ಕೊಂಡು ಕೂತವೆ. ಹೋಗು, ತಲೆ ನೋವು ಸಾರ್ಕೊಂಡು ಒಂದ್ಗಳಿಗೆ ಮನೆಗೆ ಹೋಗಿ ಹೋಗಿ. ಸರಿ ಆಯ್ತದೆ. ಏತ್ನೆ ಬಿಟ್ಟಾಕ್ಬಿಟ್ಟು ನೆಮ್ಮದಿಯಾಗಿ ಇರೋದು ಕಲಿ, ಕಾಲ ಕಳಿ. ತಿಥಿ ಗಿತಿಗೆಲ್ಲ ಹೆಂಗೆ ಮಾಡ್ಕೊಂಡಿದ್ದೀರಿ, ಏನು ತರೋದು ಬಿಡೋದು ಅನ್ನೋದು?
ಇನ್ನು ಏನು ಮಾತಾಡ್ಕೊಂಡಿಲ್ಲ ಕಣತೆ. ಏನು ಮಾತಾಡ್ಕೊಂಡಿಲ್ಲ, ನೋಡದ ಏನು ಮಾಡೋದು ಅಂತ.
ಅಯ್ಯೋ ದುಡ್ಡಿಗೆ ನಾಲ್ಕು ಕಾಳಿ ಕೊಟ್ಟರೆ 1 ಲಕ್ಷದಲ್ಲಿ ತಿಥಿನೇ ಆಗೋಯ್ತದೆ. ಏನು ಯಾವ ತಿಥಿ ಊಟ ಯಾರು ಉಂಡರವ? ಸುಮಾರಾಗಿರವ ಒಂದು 30 ಕೆಜಿಯ ಮರಿಯೇ ತಗೊಳ್ಳಿ, ಇಲ್ಲಾಂದ್ರೆ ಒಂದು 25 ಕೆಜಿ 30 ಕೆಜಿ ಬೀಳಷ್ಟೆ ಸಾಕು. ಅದೇ ಸಣ್ಣ ಪುಟ್ಟದೆಲ್ಲ ಸೇರಿ 1 ಲಕ್ಷ ಆರಾಮಾಗಿ ಕಾಳಿ ಕೊಟ್ಟಿರೋದ್ರಲ್ಲಿ ಎಲ್ಲ ಐತೆ ಅಲ್ವಾ?
ಅಯ್ಯೋ ಇನ್ನೂ 1 ಲಕ್ಷ ಆಗ್ಲ ಹಾಕತ್ತೆ ಪಾಪ, ಅವ್ರಿಗಿಂತ ಹೆಚ್ಚ. ಈಗ ಇನ್ಸೂರೆನ್ಸ್ ಮಾಡಿಸ್ಬಿಟ್ಟು ಹೋಗಾರವ, 50 ಲಕ್ಷ ದುಡ್ಡು ಬರಂಗೆ ವ್ಯವಸ್ಥೆ ಮಾಡ್ಬಿಟ್ಟು ಅವ್ರಿಗಿಂತ ಹೆಚ್ಚತೆ. ಇನ್ನೂ 1 ಲಕ್ಷನೇ ಆಗಲಿ ಬಿಡಿ, ಅಚ್ಚುಕಟ್ಟಾಗಿ ಮಾಡೋಕ್ಕಾಯ್ತದೆ.
ಯಾರು ಉಣ್ಣಕ್ಕೆ ತಿಥಿ ಅನ್ನವ ಕಣವ, ತಿಥಿಯನ್ನ ಯಾರು ಉಣ್ಣಕ್ಕೆ ಇಷ್ಟಪಟ್ಟಾರ ಈಗ? ಇಷ್ಟಪಡಕ್ಕಿಲ್ಲ, ಅದಕ್ಕೆ ಅಂತಾರದು ನಾನು.
ನೋಡೋದತ್ತೆ ಎಲ್ಲ ಕುತ್ಕೊಂಡು ಮಾತಾಡ್ಕೊಂಡಾಗ ಗೊತ್ತಾಯ್ತದಲ್ಲ ಈಗೇನು. ಸರಿ ಕಣತ್ತೆ, ಒಂದ್ಗಳು ಮನೆ ಕತ್ತೀನಿ, ಯಾಕೋ ತಲೆ ನೋಯ್ತದೆ, ಕುತ್ಕೊಳ್ಳಿ ಹೋಗಿವ್ರಂತೆ. ಟಿವಿ ಹಾಕನ?
ಬೇಡ ಬೇಡ, ನೋಡೋದ ಏನು ಮಾಡ್ತಿದ್ದೀನಿ ಅಂತ ಬಂದೆ ಕತೆವ, ಟೆನ್ಷನ್ ಮಾಡ್ಕೊಬೇಡ, ಹೋಗಿ ಮನೆಗೆ ಹೋಗು. ಓಲ ಒಂದ್ಗಳು ಮನೆಗೆ ನಾನು ಹೋಯ್ತೀನಿ ಕಣ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.